ಜೈ ಹಿಂದ್ ಎಲ್ಲ ನನ್ನ ಇಂಡಿಯನ್ ಆರ್ಮಿ ಟೈಗರ್ಸ್ಗಳಿಗೆ. ನಾವು ಮಾಡ್ತಿರ್ತಕ್ಕಂಥ ಹೋರಾಟಕ್ಕೆ ಇವತ್ತು ಜಯ ಸಿಕ್ಕಿತು. ಆ ಎಲ್ಲರೂ ಕೂಡ ಏಜನ್ನು ರಿಲ್ಯಾಕ್ಸೇಷನ್ ಮಾಡಿ ಅಂತೇಳಿ ಕೇಸಂದ ಪ್ರತಿಯೊಬ್ಬರು ಕೂಡ ಒಂದು ತನಿಖೆಯನ್ನ ಮಾಡ್ತಾನೆ ಇದ್ರು. ಆ, ನೀವು ಅನ್ಕೊಂಡಿರುವ ಹಾಗೆ ನಿಮ್ಮ ಬೆಂಬಲನೂ ಕೂಡ ಇವತ್ತು ಸಕ್ಸಸ್ ಆಯಿತು. ಓಕೆ, ಏನೆಲ್ಲ ಅಗ್ನಿವೀರಿಗೆ ತಯಾರಿಯನ್ನ ಮಾಡ್ತಾ ಇದ್ದಿಲ್ಲ, ಸೊ ಆ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಗುಡ್ ನ್ಯೂಸ್ ಏನಂತಂದ್ರೆ, ಜಸ್ಟ್ ಬಂದಿರತಕ್ಕಂಥ ಒಂದು ಅಪ್ಡೇಟ್ ಏನಂದ್ರೆ ಸ್ನೇಹಿತರೆ, ನಿಮ್ಮ ಏಜ್ ಅನ್ನ ಒಂದು ವರ್ಷ ಹೆಚ್ಚಿಗೆ ಮಾಡಿದ್ರು. ಎಷ್ಟು? ಒಂದು ವರ್ಷ ಹೆಚ್ಚಿಗೆ ಮಾಡಿದ್ರು. ಹದಿನೇಳುವರೆ ವಯಸ್ಸಿನಿಂದ ಹಿಡಿದು ಇಪ್ಪತ್ತೆರಡರ ವಯಸ್ಸಿನವರೆಗಡೆ Agniveer G D, tradesman, technical, clerk ಹುದ್ದೆಗಳಿಗೆ ಅವಕಾಶವನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಒಂದು ವರ್ಷ ನೋಡ್ಕೊಳ್ರಿ, ಇಷ್ಟೆಲ್ಲ ಬ- ನಾವೆಲ್ಲ ಸ್ಟ್ರೈಕ್ ಮಾಡಿ ಸೊ ಸಾಕಷ್ಟು ಆ, ಇದನ್ನ ಮಾಡಿದ್ದಕ್ಕೆ ಆ ಒಂದು ವರ್ಷನಾದ್ರೂ ಏಜ್ ಅನ್ನ ಕೊಟ್ಟಲ್ಲ. ಸೊ ಅನ್ಕೊಂಡಿರ್ಲಿಲ್ಲ ನಾವು ಕೊಡ್ತಾರೋ ಇಲ್ಲೋ ಅಂತ ಹೇಳಿ ಅಂತ. ಬೇಕಿದ್ರೆ ನೀವು ಕೂಡ ಕನ್ಫರ್ಮೇಶನ್ ಮಾಡ್ಕೊಳ್ಬೇಕು ಅನ್ಕೊಂಡಿದ್ರೆ ಸ್ನೇಹಿತರೆ, ಜಾಯಿನ್ ಇಂಡಿಯನ್ ಆರ್ಮಿ ವೆಬ್ಸೈಟ್ ನಲ್ಲಿ ಹೋಗಿ ಪ್ರತಿಯೊಬ್ರು ಕೂಡ ಲಾಗಿನ್ ಆಗ್ರಿ. ಲಾಗಿನ್ ಆದ್ಮೇಲೆ ನಿಮ್ಗೆ ಅಗ್ನಿಪಥ್ ಸ್ಕೀಮ್ ಒಳಗಡೆ ಹೋಗ್ರಿ. ಅಗ್ನಿಪಥ್ ಸ್ಕೀಮ್ ಒಳಗಡೆ ಹೋದ ತಕ್ಷಣ ಎಲಿಜಿಬಿಲಿಟಿ ಅಂತ ಕ್ಲಿಕ್ ಮಾಡ್ಕೊಡ್ರಿ. ಎಲಿಜಿಬಿಲಿಟಿ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ನಿಮ್ಮ state, next detail information, district, next ಅದೇ ತರನಾಗಿ height, next date of birth ಪ್ರತಿಯೊಂದು ಕೇಳುತ್ತಾ. ಅದೆಲ್ಲನೂ ಕೂಡ ಹಾಕಿದಾದ್ಮೇಲೆ ಚೆಕ್ ಎಲಿಜಿಬಿಲಿಟಿ ಕೊಟ್ರಿಯಪ್ಪ ಅಂದ್ರೆ ನಿಮ್ದು ಅಪ್ಲಿಕೇಶನ್ಗೆ ಮೂವ್ ಆಗುತ್ತಾ. ಸೊ ಇನ್ನೂ ಕೂಡ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿಲ್ಲ, ಬಟ್ ಏಜ್ ಅನ್ನ ಅಪ್ಡೇಟ್ ಮಾಡಿದ್ದಾರೆ ಸ್ನೇಹಿತರೆ. ಸೊ ತುಂಬಾನೇ ಖುಷಿ ಆಗ್ತಾ ಇದೆ. ಸೊ ಟೈಮ್ ನೋಡ್ಕೊಳ್ಬೋದು, ಒಂಬತ್ತುವರೆ ಆಗಿ ಹೋಯ್ತು. ಆದ್ರೂ ಕೂಡ ನಮ್ಮ ವಿದ್ಯಾರ್ಥಿಗಳು ಒಂಬತ್ತುವರೆ ಅಲ್ಲ ಸರ್, ನಾವು ಹನ್ನೆರಡು ಗಂಟೆ ಆದ್ರೂ ಕೂಡ ಇಂಡಿಯನ್ ಆರ್ಮಿ ವೆಬ್ಸೈಟ್ ನಲ್ಲಿ ನಾವು ಚೆಕ್ ಮಾಡ್ತಾನೆ ಇರ್ತೀವಿ. ನೀವು ಹನ್ನೆರಡು ಗಂಟೆ ಅಲ್ಲ ಸರ್, ಎರಡು ಗಂಟೆಗೆ ವಿಡಿಯೋ ಹಾಕಿದ್ರು ಕೂಡ ನಾವು ನೋಡ್ತೀವಿ ಅಂತಿರ್ತಕ್ಕಂಥ ವಿದ್ಯಾರ್ಥಿಗಳು ಆ, ನಮ್ಮ ಸ್ಟೂಡೆಂಟ್ಗಳು ಇದ್ದಾರೆ. ಸೊ ಆ ಕಾರಣಕ್ಕೋಸ್ಕರ ನಾವು ಯಾವುದೇ ಟೈಮನ್ನು ಲೆಕ್ಕಿಸದೇನೆ ಪ್ರತಿಯೊಬ್ಬರಿಗೆ ಕೂಡ ಅಪ್ಡೇಟ್ ಅನ್ನ ಕೊಡ್ತಾನೆ ಇರ್ತೀವಿ. ಮೋಸ್ಟ್ ಇಂಪಾರ್ಟೆಂಟ್ ಎಲ್ಲ ವಿದ್ಯಾರ್ಥಿಗಳಿಗೆ ಏನಂತಂದ್ರೆ ಅಪ್ಡೇಟ್ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟೋ ವಿದ್ಯಾರ್ಥಿಗಳು ಕನ್ಫ್ಯೂಷನ್ ಆಗ್ತಾ ಇದ್ರಿ ಸರ್, ಇನ್ನೊಂದು ಡೌಟ್ ಕೇಳ್ತಾ ಇದ್ರಿ ಸರ್, ಏಜ್ ಎಷ್ಟನೇ ಡೇಟ್ ಅಂತ ಹಿಡಿದು ಎಷ್ಟನೇ ಡೇಟಿನ ಒಳಗಡೆ ಕ್ಯಾಲ್ಕುಲೇಟ್ ಮಾಡ್ತಾರ ಅಂತ ಹೇಳಿ ಅಂತ. ಅದು ಇನ್ನೂ ಕೂಡ ಅಪ್ಡೇಟ್ ಬಂದಿಲ್ಲ. ಸೊ ಆ ಅಪ್ಡೇಟ್ ಬಂದ ತಕ್ಷಣ ನಾನು ನಿಮ್ಗೆ ನಾಳೆ ವಿಡಿಯೋದಲ್ಲಿ ಕನ್ಫರ್ಮೇಷನ್ ಆಗಿ ಮಾರ್ನಿಂಗ್ ವಿಡಿಯೋ ಫಸ್ಟ್ ವಿಡಿಯೋನೇ ನಾನು ಅದ್ರ ಬಗ್ಗೆ ಡೀಟೇಲ್ ಇನ್ಫಾರ್ಮೇಷನ್, ಎಷ್ಟು ಏಜ್ ಅಂತ, ಎಷ್ಟು ಎಷ್ಟು ತಿಂಗಳದೊಳಗಡೆ ಹುಟ್ಟಿರ್ತಕ್ಕಂಥ ವಿದ್ಯಾರ್ಥಿಗಳು, ಯಾವ ಡೇಟ್ ಇದ್ರ ಹುಟ್ಟಿರ್ತಕ್ಕಂಥ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಅನ್ನ ಹಾಕ್ಬಹುದು ಅಂತ ಹೇಳಿ ಅದ್ರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ನಾಳೆ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅವೆಲ್ಲ ಅಪ್ಡೇಟ್ಗಳು ಇಂಡಿಯನ್ ಆರ್ಮಿಗೆ ಅರ್ಜಿ ಸಲ್ಲಿಸೋದಾಯ್ತು, ನೆಕ್ಸ್ಟ್ ಏಡ್ತ್ ಮೇಲೆ, ಎಸ್ ಎಲ್ ಸಿ ಮೇಲೆ, ಪಿ ಯು ಸಿ ಮೇಲೆ, ಆರ್ಟ್ಸ್ ಮೇಲೆ, ಯಾವುದೇ ಒಂದು ನೀವು ಅಗ್ನಿವೀರಿಗೆ ತಯಾರಿಯನ್ನ ನಡೆಸ್ತಾ ಇದ್ದೀರಿ ಸ್ನೇಹಿತರೆ ಅಂತಂದ್ರೆ, ಸೊ ಅದ್ರ ಬಗ್ಗೆ ಇನ್ಫಾರ್ಮೇಶನ್ಗಳನ್ನ ನಾನು ಕೊಡ್ತಾನೆ ಇರ್ತೀನಿ. ಆದ ಕಾರಣಕ್ಕೋಸ್ಕರ ಆ ನೀವೇನಾದ್ರೂ ಈಗಲೇ ನಮ್ಮ ಎಸ್ ಜೆ ಡಿಫೆನ್ಸ್ ಅಕಾಡೆಮಿಯಲ್ಲಿ ಈಗ ನಾವು ತರಬೇತಿಯನ್ನ ಕೊಡ್ತಾ ಇದ್ದೀವಿ. ಒಂದು ಬ್ಯಾಚ್ ಹತ್ತನೇ ತಾರೀಕಿಗೆ ಸ್ಟಾರ್ಟ್ ಆಗಿದೆ. ನೆಕ್ಸ್ಟ್ ಎರಡನೇ ಬ್ಯಾಚ್ಗೆ ಬಂದು ಜಾಯ್ನ್ ಆಗ್ಬೇಕು ಅನ್ಕೊಂಡಿದ್ರಿಪ್ಪ ಅಂತ ನೋಡ್ಕೊಳ್ರಿ, ಇವಾಗಲೇ ಅಡ್ಮಿಷನ್ ಕೂಡ ಪ್ರಾರಂಭವನ್ನ ಮಾಡಿದೀವಿ. ಅಡ್ಮಿಷನ್ ನೆಕ್ಸ್ಟ್ ಬ್ಯಾಚ್ಗೆ ಅಡ್ಮಿಷನ್ ಕೂಡ ಸ್ಟಾರ್ಟ್ ಇದಾವು. ಆದ ಕಾರಣಕ್ಕೋಸ್ಕರ ನೀವು ಅನ್ಕೊಂಡಿರ್ತಕ್ಕಂಥ ಕನಸನ್ನ ಕಟ್ಕೊಂಡಿದ್ರಿಯಪ್ಪ ಅಂದ್ರೆ ಸ್ನೇಹಿತರೆ, ಆದಷ್ಟು ಬೇಗನೆ ನಮ್ಮ ಎಚ್ ಜೆ ಡಿಫೆನ್ಸ್ ಅಕಾಡೆಮಿ ಬಾಗಲಕೋಟೆಯಲ್ಲಿ ನಾವು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಾಕಷ್ಟು ರಿಸಲ್ಟ್ಗಳನ್ನು ಕೊಟ್ಟು ಆಲ್ರೆಡಿ ಸೇ ನೌಕರಿಯನ್ನ ಸೇವೆಯನ್ನ ಮಾಡ್ತಾ ಇದ್ದಾರೆ ಇಂಡಿಯನ್ ಆರ್ಮಿದಲ್ಲಿ. ನೀವು ಕೂಡ ಒಂದು ಕನಸನ್ನ ಹೊತ್ಕೊಂಡಿದ್ರಿಯಪ್ಪ ಅಂದ್ರೆ ನಮ್ಮ ಎಚ್ ಜೆ ಡಿಫೆನ್ಸ್ ಅಕಾಡೆಮಿಗೆ ಬಾ ಆದಷ್ಟು ಬೇಗನೆ ಬಂದು ಇಲ್ಲಿ ಕೊಟ್ಟಿರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಈಗಾಗಲೇ ನಿಮ್ಮ ಶೀಟನ್ನು ಕನ್ಫರ್ಮೇಷನ್ ಮಾಡ್ಕೊಡ್ರಿ. ಸೊ ಏಜ್ ಬಗ್ಗೆ ಎಷ್ಟನೇ ಎಷ್ಟು ತಿಂಗಳಿಂದ ಹಿಡಿದು ಎಷ್ಟು ಇಯರ್ ಅಂತ ಹಿಡಿದು ಇನ್ನೂ ಏನೂ ಅಪ್ಡೇಟ್ ಬಂದಿಲ್ಲ. ಸೊ ನಾಳೆ ವಿಡಿಯೋದಲ್ಲಿ ಅದ್ರ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಇನ್ಫಾರ್ಮೇಷನ್ ಕೊಡ್ತೀನಿ. ಬೇಕಿದ್ರೆ ಜಾಯಿನ್ ಇಂಡಿಯನ್ ಆರ್ಮಿ ವೆಬ್ಸೈಟ್ನಲ್ಲಿ ಹೋಗಿ ನೀವು ಕೂಡ ಅಗ್ನಿಪಥ್ ಸ್ಕೀಮ್ನಲ್ಲಿ ಹೋಗಿ ಬೇಕಿದ್ರೆ ಚೆಕ್ ಮಾಡ್ಕೊಡ್ರಿ. ಅಲ್ಲಿ ತೋರಿಸ್ತಾ ಇದೆ ಇಪ್ಪತ್ತೆರಡು ವರ್ಷ ಅಂತ ಹೇಳ್ಕೇಶಂದ. ಸೊ ಎಲ್ಲರಿಗೂ ಕೂಡ ಒಂದ್ once again all the best, congratulations ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ ನಾವು ಇಷ್ಟು ದಿನ ಹೋರಾಟ ಮಾಡ್ತಿರ್ತಕ್ಕಂಥದ್ದು ಒಂದೇನೋ ಸಕ್ಸಸ್ ಆಯ್ತು ಅಂತ ಹೇಳ್ಕೇಶಂದ. ಓಕೆ, ನೀವೇನಾದ್ರೂ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಇಂಡಿಯನ್ ಆರ್ಮಿ ತಯಾರಿಯನ್ನ ಮಾಡ್ತಾ ಇದ್ರಿಯಪ್ಪ ಅಂದ್ರೆ ಇದು ಒಂದೇ ಎಲ್ಲ ಸ್ಟೇಟ್ ಗೌರ್ಮೆಂಟ್ ಆಗಿರಲಿ, ಸೆಂಟ್ರಲ್ ಗೌರ್ಮೆಂಟ್ ಆಗಿರಲಿ, ಯಾವುದೇ ಪ್ರೈವೇಟ್ ಜಾಬ್ಗೆ ತಯಾರಿಗಳನ್ನ ಮಾಡ್ತಾ ಇದ್ರೆ ಅಂದ್ರೆ ಪ್ರತಿ ಒಂದು ಇನ್ಫಾರ್ಮೇಶನ್ ಅಪ್ಡೇಟ್ಗಳು ಬೇಕಾಗಿತ್ತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸೊ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳುವುದರ ಮುಖಾಂತರನೇ ನಿಮಗೆ ಪ್ರತಿ ಒಂದು ಅಪ್ಡೇಟ್ ಕೂಡ ಗೊತ್ತಾಗುತ್ತೆ. ಸೊ ಡೈಲಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಕೊಟ್ಟರೆ ಪ್ರತಿಯೊಂದು ಮಾಹಿತಿಯನ್ನ ನಾವು ನೀಡ್ತಾನೆ ಹೋಗ್ತೀವಿ. ಸೊ ಈ ವಿಡಿಯೋನ ನಿಮ್ಮ ಬ್ರದರ್ ಸಿಸ್ಟರ್ ಯಾರಾದ್ರೂ ಇದೆ ಅವ್ರಿಗೆ ಕೂಡ ತಪ್ಪದೇನೆ ಈ ಮಾಹಿತಿಯನ್ನ ಶೇರ್ ಮಾಡಿ. ನಿಮ್ಮ ಸದ್ಯದಲ್ಲಿ ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗುತ್ತೆ. ಓಕೆ, ಎಲ್ಲರಿಗೂ ಕೂಡ ಆಲ್ the best, ಒಳ್ಳೇದಾಗಲಿ ಪ್ರತಿ ಒಂದು ವಿದ್ಯಾರ್ಥಿ ಕೂಡ. ಸೊ ಎಲ್ಲರೂ ಏನ್ ನಿಮಗೆ ಏನ್ ಅನ್ಸುತ್ತ ಇಪ್ಪತ್ತೆರಡು ಏಜ್ ಅನ್ನ ಮಾಡಿದಕ್ಕೆ ಏನ್ ಅನ್ಸುತ್ತಲ್ಲ ಪ್ರತಿಯೊಂದು ವಿದ್ಯಾರ್ಥಿ ಕೂಡ ನಿಮ್ಮ ಖುಷಿ ವಿಚಾರವನ್ನ ಪ್ರತಿಯೊಬ್ಬರು ಕೂಡ ಕಮೆಂಟ್ ಸೆಕ್ಷನ್ ದಲ್ಲಿ ಕಮೆಂಟ್ ಅನ್ನ ಹಾಕಿ. ಎಲ್ಲರಿಗೂ ಆಲ್ the best. Jai Hind, Jai Karnataka.